ನಾನು ಹೇಳುವಂಥ ಈ ಒಂದೇ ಒಂದು ಸೀಕ್ರೆಟ್ ಟಿಪ್ಪನ್ನು ಯೂಸ್ ಮಾಡಿ ನೀವು ರಾಗಿ ಮುದ್ದೆಯನ್ನು ಮಾಡ್ಕೊಳ್ಳೋದ್ರಿಂದ ಮುದ್ದೆ ಸ್ವಲ್ಪನೂ ಗಂಟಾಗ್ದಿರ ತುಂಬ ಚೆನ್ನಾಗಿ ಮುದ್ದೆನ ಮಾಡ್ಬೋದು. ಬನ್ನಿ ನೋಡ್ಕೊಂಡು ಬರೋಣ ರಾಗಿ ಮುದ್ದೆ ಮಾಡೋದು ಹೇಗೆ ಅಂತ. ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to Dhanya's vlogs in Kannada. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು ಗಂಟಾಗದೇ ಇರೋ ಮುದ್ದೆನ ಹೇಗೆ ನಾವು ಪ್ರಿಪೇರ್ ಮಾಡ್ಕೊಳ್ಬೋದು ಅಂತ ಹೇಳಿ ನಾನು ತೋರಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೆ ನೋಡಿ ಅಂತ ಕೇಳ್ಕೊಳ್ತೀನಿ. ಹಾಗೆ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಮುದ್ದೆನ ಮಾಡೋದಕ್ಕೆ ಕಲ್ತಾದ್ಮೇಲೆ ನಮಗೆ ಕಣ್ಣ ಅಳತೆಲೇ ಗೊತ್ತಾಗ್ಬಿಡುತ್ತೆ ಎಷ್ಟು ನೀರಿಗೆ ಎಷ್ಟು ರಾಗಿ ಹಿಟ್ಟನ್ನು ಸೇರಿಸೋದ್ರಿಂದ ಮುದ್ದೆ ಪರ್ಫೆಕ್ಟಾಗಿ ಬರುತ್ತೆ ಅಂತ. ಆದರೆ ಮೊದಲನೇ ಬಾರಿ ಮುದ್ದೆ ಮಾಡೋಕ್ಕೆ ಕಲಿಯೋರಿಗೆ ಈ ಅಳತೆ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನಾನಿಲ್ಲಿ ಎರಡು ಲೋಟ ನೀರನ್ನು ತಗೊಂಡಿದ್ದೀನಿ, ಒಂದು ಲೋಟ ಆಗುವಷ್ಟು ರಾಗಿ ಹಿಟ್ಟನ್ನು ತಗೊಂಡಿದ್ದೀನಿ, ಸ್ವಲ್ಪ ತುಪ್ಪನ ತಗೊಂಡಿದ್ದೀನಿ. ಬನ್ನಿ ಈಗ ಸ್ಟವ್ನ ಹಚ್ಕೊಂಡು ಸ್ಟವ್ ಮೇಲೆ ಒಂದು ಪಾತ್ರೆನ ಇಟ್ಕೊಳ್ತಾ ಇದ್ದೀನಿ. ಮೊದಲನೇ ಸಾರಿ ಮುದ್ದೆ ಮಾಡೋಕ್ಕೆ ಕಲಿಯೋರಿಗೆ ಕುಕ್ಕರ್ ಇಟ್ಕೊಂಡ್ರೆ ಸ್ವಲ್ಪ ಇಟ್ಕೊಳ್ಳೋಕ್ಕೆ ಗ್ರಿಪ್ ಇರುತ್ತೆ ಮುದ್ದೆನ ತಿರಿಯೋಕ್ಕೆ. ನಾನಿಲ್ಲಿ ಪಾತ್ರೆಗೆ ತಗೊಂಡಿದ್ದಂತಹ ಎರಡು ಲೋಟ ನೀರನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನೀರು ಕಾಯೋ ಅಷ್ಟೊತ್ತಿಗೆ ಒಂದು ಸಪ್ರೇಟ್ ಬೌಲಲ್ಲಿ ಒಂದು ಸ್ವಲ್ಪ ನೀರನ್ನು ತಗೊಂಡು ರಾಗಿ ಹಿಟ್ಟನ್ನು ಹಾಕೊಂಡು ಈ ಥರ ನೀಟಾಗಿ ಒಂದು ಸ್ಪೂನಿನ ಸಹಾಯದಿಂದ ಗಂಟಿಲ್ದೇ ಇರೋ ಹಾಗೆ ನೀಟಾಗಿ ಕಲಸಿ ಎತ್ತಿಟ್ಕೊಳ್ಬೇಕು. ನೋಡ್ತಾ ಇದ್ದೀರಾ ಅಲ್ವಾ, ಈ ಥರ ಒಂದು ಸ್ವಲ್ಪನೂ ಗಂಟಿರಬಾರ್ದು ಈ ಹಿಟ್ಟಲ್ಲಿ. ಆ ಥರ ನೀಟಾಗಿ ಕಲಸಿ ನಾವು ಪಕ್ಕಕ್ಕೆ ಎತ್ತಿಟ್ಕೊಳ್ಬೇಕು. ಇಷ್ಟು ಕನ್ಸಿಸ್ಟೆನ್ಸಿ ಆದರೆ ಸಾಕಾಗುತ್ತೆ. ಈಗ ನೀರು ಕೂಡ ಕಾದಿದೆ, ನೋಡ್ತಾ ಇರ್ಬೋದು ನೀವು. ಈಗ ನಾನು ಏನು ಕಲಸಿ ಇಟ್ಕೊಂಡಿದ್ದೆ ಅಲ್ವಾ, ಆ ಹಿಟ್ಟನ್ನು ಹಾಕ್ಕೊಂಡು ಒಂದು ಸೌಟ್ ಸಹಾಯದಿಂದ ಈ ಥರ ಕೈ ಬಿಡದೇ ಇರೋ ಥರ ನೀಟಾಗಿ ತಿರುಕೊಳ್ತಾನೇ ಇರಬೇಕು, ಸ್ವಲ್ಪ ಅನ್ನೋದು ಗಂಟಿರಬಾರ್ದು. ನೋಡ್ತಾ ಇದ್ದೀರಾ ಅಲ್ವಾ ಇವಾಗ ಈ ಥರ. ಈಗ ನಾನು ಇದಕ್ಕೆ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ತುಪ್ಪನ ಸೇರಿಸ್ಕೊಂಡು ಸ್ವಲ್ಪ ಹೊತ್ತು ಪ್ಲೇಟ್ನ ಮುಚ್ಚಿ ಈ ಥರ ಬೇಯೋಕ್ಕೆ ಬಿಟ್ಕೊಳ್ಬೇಕು. ನೋಡಿ ಈಗ ನಾನು ತೆಗೆದು ತೋರಿಸ್ತಾ ಇದ್ದೀನಿ, ಇಷ್ಟು ಬೆಂದರೆ ಸಾಕಾಗುತ್ತೆ. ಈಗ ರಾಗಿ ಮುದ್ದೆ ಗಂಟಾಗದೆ ನೀಟಾಗಿ ಮುದ್ದೆ ಆಗಲಿಕ್ಕೆ ಒಂದು ಸಿಂಪಲ್ ಟ್ರಿಕ್ಕನ್ನು ನಾವು ಯೂಸ್ ಮಾಡೋಣ. ಇದಕ್ಕೆ ಸ್ವಲ್ಪ ನಾನು ಉಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ, ನೋಡ್ತಾ ಇದ್ದೀರಾ ಅಲ್ವಾ. ಈ ಥರ ಉಪ್ಪನ್ನು ಈ ಒಂದು ಸಮಯದಲ್ಲಿ ನಾವು ಸೇರಿಸ್ಕೊಳ್ಳೋದ್ರಿಂದ ಮುದ್ದೆ ಸ್ವಲ್ಪನೂ ಗಂಟು ಆಗೋದಿಲ್ಲ. ನೋಡ್ತೀರಾ ನೀವೇನೇ ಮುದ್ದೆ ಕೊನೆಯಲ್ಲಿ ಹೇಗೆ ಬರುತ್ತೆ ಅಂತ. ಈಗ ನಾನು ಇದಕ್ಕೆ ತಗೊಂಡಿದ್ದಂತಹ ಒಂದು ಲೋಟದಷ್ಟು ಹಿಟ್ಟನ್ನು ಹಾಕಿ ನೀಟಾಗಿ ಒಂದು ಐದರಿಂದ ಹತ್ತು ನಿಮಿಷ ಈ ಥರ ಬೇಯೋಕ್ಕೆ ಬಿಟ್ಕೊಳ್ತೀನಿ. ರಾಗಿ ಮುದ್ದೆ ಎಷ್ಟು ಬೇಯುತ್ತೋ ಅಷ್ಟು ನೀಟಾಗಿ ಮುದ್ದೆ ಆಗುತ್ತೆ ಅಂತ ಹೇಳ್ಬೋದು. ಘಮ ಘಮ ಅಂತ ಸ್ಮೆಲ್ ಬರ್ತಾ ಇರುತ್ತೆ. ಆವಾಗ ಮುದ್ದೆ ತಿರಿಲಿಕ್ಕೆ ರೆಡಿ ಇದೆ ಅಂತ ನಾವು ತಿಳ್ಕೊಳ್ಬೋದು. ಒಂದು ಕೋಲಿನ ಸಹಾಯದಿಂದ ನೋಡ್ತಾ ಇದ್ದೀರಾ ಅಲ್ವಾ, ಈ ಥರ ನೀಟಾಗಿ ತಿರುಗ್ಕೊಂಡು ನಿಧಾನಕ್ಕೆ ಮಿಕ್ಸ್ ಮಾಡಿಕೊಂಡು ಕೆಳಗಡೆ ಇಟ್ಕೊಳ್ಳಿ. ಈ ಥರ ಒಂದು ಕಾಲಿಂದು ಸಪೋರ್ಟ್ ತಗೊಂಡು ಈ ಥರ ಬಟ್ಟೆ ಇಟ್ಕೊಂಡು ಒತ್ತಿಕೊಂಡು ಈ ಥರ ನೀಟಾಗಿ ಈ ಥರ ಹೊಂದ್ಸ್ಕೊಂಡು ಬಿಡಬೇಕು. ಫಸ್ಟ್ ಟೈಮ್ ಮುದ್ದೆನ ಮಾಡೋಕ್ಕೆ ಕಲಿಯೋರಿಗೆ ಡೈರೆಕ್ಟಾಗಿ ಒಂದೇ ಕೈಯಲ್ಲಿ ಇಟ್ಕೊಂಡು ತಿರಿಯೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಹಾಗಾಗಿ ನಾನು ಈ ಥರ ಕಾಲಲ್ಲಿ ಒತ್ತಿಕೊಂಡು ಮುದ್ದೆನ ತಿರ್ಕೊಳ್ಳೋದನ್ನ ತೋರಿಸ್ತಾ ಇದ್ದೀನಿ. ನೋಡ್ತಾ ಇದ್ದೀರಲ್ವ ನೀವೇ ಎಷ್ಟು ಸಾಫ್ಟಾಗಿ ಮುದ್ದೆ ಬಂದಿದೆ ಅಂತ. ಒಂದು ಸ್ವಲ್ಪನೂ ಗಂಟಾಗಿರಲಿಲ್ಲ. ನೋಡ್ತಿದ್ದೀರಲ್ವ ನೀವೇ, ಒಂದು ಸ್ವಲ್ಪನೂ ಕೈಗೆ ಹತ್ಕೊಳ್ತಾ ಇರಲಿಲ್ಲ. ತುಂಬ ಅಂದರೆ ತುಂಬ ಸಾಫ್ಟಾಗಿ ತುಂಬ ರುಚಿಯಾಗಿ ಬಂದಿತ್ತು ಮುದ್ದೆ. ಈಗ ಇಷ್ಟನ್ನು ನಾವು ತಿರ್ಕೊಂಡಾದಮೇಲೆ ಮುದ್ದೆನ ಒಂದು ಅನ್ನದ ಕೈ ಸಹಾಯದಿಂದ ಈ ಥರ ಬಿಡಿಸ್ಕೊಂಡು ನೀವು ನಿಧಾನಕ್ಕೆ ಸ್ವಲ್ಪ ಸ್ವಲ್ಪನೇ ಈ ಥರ ತಗೊಂಡು ಮುದ್ದೆನ ಕಟ್ಕೊಳ್ಬೋದು. ನಾನಿಲ್ಲಿ ಮೊದಲಿಗೆ ಮುದ್ದೆ ತೆಗೆಯುವಂಥ ಮರಗೆ ಅಂತ ಏನು ಹೇಳ್ತಾರೆ ಅಲ್ವಾ, ಅದಕ್ಕೆ ನಾನು ಸ್ವಲ್ಪ ನೀರನ್ನು ಹಾಕ್ಕೊಂಡು ಇಟ್ಕೊಂಡಿದ್ದೀನಿ. ಈಗ ಇದಕ್ಕೆ ಸ್ವಲ್ಪ ಸ್ವಲ್ಪನೇ ಮುದ್ದೆನ ತಗೊಂಡು ಈ ಥರ ಕೈಗೆ ಸ್ವಲ್ಪ ನೀರು ಹಾಕ್ಕೊಂಡು ಹಾಕ್ಕೊಂಡು ಈ ಥರ ತಿರುಗಿಸ್ಕೊಳ್ತಾ ಇರಬೇಕು. ಮೊದಲನೇ ಟೈಮ್ ಮುದ್ದೆ ಮಾಡೋರಿಗೆ ಈ ಥರ ಮರಗೆ ಅಂತ ಏನು ಹೇಳ್ತಾರಲ್ವ, ಅದನ್ನು ಯೂಸ್ ಮಾಡಿಕೊಂಡು ಮುದ್ದೆನ ಕಟ್ಕೊಳ್ಳೋದ್ರಿಂದ ಮುದ್ದೆ ತುಂಬ ಗುಂಡು ಗುಂಡಾಗಿ ಬರುತ್ತೆ. ನೋಡ್ತಾ ಇದ್ದೀರಾ ಅಲ್ವಾ, ರೌಂಡ್ ಶೇಪಲ್ಲಿ ನೀಟಾಗಿ ಮುದ್ದೆದು ಶೇಪ್ ಬರುತ್ತೆ ಇದರಲ್ಲಿ ಕಟ್ಕೊಳ್ಳೋದ್ರಿಂದ. ನಾನು ತೋರಿಸಿರುವಂತಹ ಈ ಸಿಂಪಲ್ ಟ್ರಿಕ್ಕನ್ನು ಯೂಸ್ ಮಾಡಿ ನೀವು ಕೂಡ ಮನೇಲಿ ಒಮ್ಮೆ ಟ್ರೈ ಮಾಡಿ. ಸ್ವಲ್ಪನೂ ಮುದ್ದೆ ಗಂಟಾಗೋದಿಲ್ಲ ಯಾವುದೇ ಕಾರಣಕ್ಕೂ. ನಾನು ಹೇಳಿಕೊಟ್ಟಂತಹ ಈ ಸಿಂಪಲ್ ಟ್ರಿಕ್ ಯಾರಿಗೆಲ್ಲ ಯೂಸ್ಫುಲ್ ಅಂತ ಅನ್ನಿಸ್ತು, ಪ್ಲೀಸ್ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ನೀವು ಕೂಡ ಒಮ್ಮೆ ಮನೇಲಿ ಟ್ರೈ ಮಾಡಿ ನೋಡಿ, ಕಾಮೆಂಟ್ ಮಾಡಿ ನನಗೆ ನಾನು ಹೇಳ್ಕೊಟ್ಟಂತಹ ಟಿಪ್ ನಿಮಗೆ ಯೂಸ್ಫುಲ್ ಆಯಿತಾ ಇಲ್ವಾ ಅಂತ ಹೇಳಿ. ಈಗ ನಾನು ರಾಗಿ ಮುದ್ದೆ ಜೊತೆಗೆ ಹಸಿಕಾಳು ಸಾಂಬಾರನ್ನ ಮಾಡ್ಕೊಂಡಿದ್ದೆ. ಈಗ ಅದನ್ನು ಸರ್ವ್ ಕೂಡ ಮಾಡ್ಕೊಳ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ನೀವೇನೆ ಮುದ್ದೆ ಎಷ್ಟು ಸಾಫ್ಟಾಗಿ ಬಂದಿದೆ ಅಂತ. ರಾಗಿ ಮುದ್ದೆ ಜೊತೆಗೆ ಹಸಿಕಾಳು ಸಾಂಬಾರನ್ನ ಮಾಡ್ಕೊಂಡಿದ್ದೆ ನಾನಿವತ್ತು. ಕಾಂಬಿನೇಷನ್ ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು. ರಾಗಿ ಮುದ್ದೆ ಯಾರಿಗೆ ತಾನೇ ಇಷ್ಟ ಇಲ್ಲ? ನನಗಂತೂ ನನ್ನ ಫೇವ್ರೆಟ್ ಫುಡ್ ರಾಗಿ ಮುದ್ದೆನೇ. ನನಗೆ ತುಂಬ ಇಷ್ಟ ರಾಗಿ ಮುದ್ದೆ. ನನ್ನ ಹಾಗೆ ಯಾರೆಲ್ಲ ರಾಗಿ ಮುದ್ದೆ ಇಷ್ಟಪಡ್ತೀರೋ ಪ್ಲೀಸ್ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ ತಿಳಿಸಿ. ನಾನು ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.